ಏಯ್ ರಿಮೋಟ್ ಕೊಡೆ, ಚಾನಲ್ ಚೇಂಜ್ ಮಾಡಬೇಕು. ಬೆಳಗ್ಗೆ ಫಸ್ಟ್ ಎದ್ದು ರಿಮೋಟ್ ಇಟ್ಕೊಂಡಿದ್ದು ನಾನು ನಾನು ನೋಡಬೇಕು ಅಷ್ಟೇ ಟಿ ವಿನ. ಬೆಳಿಗ್ಗೆ ಬೇಗ ಎದ್ದು ಗಂಡಂಗೆ ಕಾಫಿ ಮಾಡ್ಕೊಡೋಣ, ಟಿಫನ್ ಮಾಡ್ಕೊಡೋಣ ಅನ್ನೋದೇನಿಲ್ಲ, ಬಂದ್ಬಿಟ್ಟು ಟಿ ವಿ ಮುಂಚೆ ಕುತ್ಕೊಂಡು ಅವಳಿಗೆ ಇಷ್ಟ ಬಂದು ಚಾನಲ್ ಹಾಕೊಂಡು ನೋಡ್ತಾ ಬಿದ್ದವಳೆ. ಈ ವಯಸ್ಸಲ್ಲಿ ರಾಮ ಕೃಷ್ಣ ಅಂತ ಅನ್ಕೊಂಡು ಮೂಲೆಯಲ್ಲಿ ಕುತ್ಕೊಂಡ್ ಬಿಟ್ಬಿಟ್ಟು ಎಲ್ಲದಕ್ಕೂ ಬಂದ್ಬಿಡ್ತಾರೆ ಮುಗ್ ತೋರ್ಸೋಳಕ್ಕೆ. ಏಯ್, ನೀನು ಇಷ್ಟ ಬಂದಂಗೆ ಇರಕ್ಕಿದೇನು ನಿನ್ನ ತವ್ರ ಮನೆ ಅಂತ ಅನ್ಕೊಂಡಿದ್ಯಾ? ನಿಮ್ಗಿಷ್ಟ ಬಂದಂಗೆ ಅಧಿಕಾರ ಮಾಡೋಕ್ಕೆ ಇದು ನಿಮ್ಮ ತವ್ರ ಮನೆನೂ ಅಲ್ಲ. ನೀವು ಈ ಮನೆಗೆ ಬಂದಿರೋ ಸೀನಿಯರ್ ಸೊಸೆ, ನಾನು ಜೂನಿಯರ್ ಸೊಸೆ, ಅದರಲ್ಲೇನಿದೆ ವ್ಯತ್ಯಾಸ? ಮದುವೆಗಿಂತ ಮುಂಚೆ ಕೋಲಕ್ಕೆ ಸೀರೆ ಉಡ್ಸೋಂಗಿದ್ದಿದ್ದೆ ಸಣ್ಣಕ್ಕೆ, ಇವಾಗ ನೋಡು ಮದುವೆ ಆದಮೇಲೆ ನನ್ನ ಮಗ ತಂದು ತಂದು ತಂದಾಕುದ್ದ ಚೆನ್ನಾಗಿ ತಿಂದು ತಿಂದು ಹಂದಿ ಮರಿಯಾದಂಗೆ ಆಗಿದೆಯೇ. ಅಯ್ಯೋ ಪಾಪ, ನೀವು ನಮ್ಮ ಮನೆಗೆ ಏನು ಕೇಳೋಕೆ ಬಂದಾಗ ನಿಮ್ಮ ನಿಮ್ಮ ನೋಡಿದಾಗ ಹಾಂ ಸೈಲೆಂಟ್ ಆಗಿರೋದು ನೋಡ್ಕೊಂಡು ಪಾಪ ಇವು ಅಮ್ಮಂಗೆ ಮಾತೇ ಇಲ್ಲ, ಮಾತೇ ಬರಲ್ತು ಪಾಪ, ಅಷ್ಟೊಂದು ಒಳ್ಳೆಯವರು ಅಂತ ಅನ್ಕೊಂಡಿದ್ದೆ. ಈಗ ಗೊತ್ತಾಯ್ತದೆ ನಿಮ್ಮ ರಾಮಾಯಣ ಎಲ್ಲ. ಕುಂತ್ರು ನಿಂತ್ರು ಅದು ಮಾಡಿದ್ರೆ ತಪ್ಪು, ಇದು ಮಾಡಿದ್ರೆ ತಪ್ಪು, ಯಾವಾಗಲೂ ವಟ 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 ಅಂತಾನೆ ಇರ್ತೀಯಲ್ಲ, ನಿನಗೆ ನಿನ್ನ ಬಾಯಿಗೇನು ಇದಿದೆ ಡಬ್ಳ ತಕ ಹೊಲ್ಕೋ. ಅಯ್ಯೋ ದೇವ್ರೇ, ನನ್ನ ಗೋಳ್ ಕೇಳೋರು ಯಾರು ಇಲ್ವೇ? ಒಂಬತ್ತು ತಿಂಗಳು ಒತ್ತು ಎತ್ತು ಸಾಕದ್ಕೆ ನನ್ನ ಮಗನಿಗೆ ಎಂತ ಸೂರ್ಪಡಕ್ಕೆ ಸಿಕ್ಬಿಟ್ಲಲ್ಲೇ. ಅಯ್ಯೋ ಆಹಾ, ಏನು ಆ್ಯಕ್ಟಿಂಗ್ ಮಾಡ್ತಾಳೆ ನೋಡು. ಹಾಂ, ಎರಡು ಕೆ ಜಿ ಮೊಗ ಎತ್ತಿರೋದಕ್ಕೆ ಅವಳಿಗೆ ಇಷ್ಟ ಇರಬೇಕಾದ್ರೆ ನಾನು ದಿನ ಎಂಬತ್ತು ಕೆ ಜಿ ಓರಲ್ವಾ? ಹ್ಞೂ, ನೀನು ಹಿಂಗೆ ಆಡ್ತಿರು, ನನ್ನ ಮಗನಿಗೆ ಇನ್ನೊಂದು ಹೆಣ್ಣು ತಂದು ಮದುವೆ ಮಾಡ್ತೀನಿ, ಆವಾಗ ನಿನಗೆ ಗೊತ್ತಾಯ್ತದೆ. ಏನೋ <laughs> ಮಾಡಿಸಿ ಮಾಡಿಸಿ, ನಿಮ್ಮ ಮಗ ಮೈಸೂರು ಕರ್ಕೊಂಡು ಹೋಗ್ತಾನೆ, ಮೈಸೂರು ಕರ್ಕೊಂಡು ಹೋಗ್ತಾನೆ, ಮೈಸೂರು ಕರ್ಕೊಂಡು ಹೋಗ್ತಾನೆ ಅಂತ ಅನ್ಕೊಂಡಿದ್ರೆ ಬಿಡ್ದಿಲೇ ಇಳಿಸ್ಬಿಟ್ಟು ಹೊಂಟೋಯ್ತಾನೆ. ಅವನಿಗೆ ಎರಡನೇ ಮದುವೆ ಅಂತೆ. <laughs>
ಓ, ಮ್ಯಾಚ್ ಆಲ್ರೆಡಿ ಸ್ಟಾರ್ಟ್ ಆಗೋಗಿದೆ. ಏಯ್,
ಆ
ಕಾಫಿ ಮಾಡ್ಕೊಡೆ.
ಅಯ್ಯಯ್ಯೋ, ನಾ ಕಾಫಿ ಮಾಡಿಕೊಟ್ರೆ ಕಾಫಿ ಪುಡಿ, ಸಕ್ಕರೆ, ಹಾಲು ಎಲ್ಲ ಕೆ ಜಿ ಗಟ್ಟಲೆ ಖರ್ಚಾಗುತ್ತಂತೆ. ಅದಕ್ಕೆ ನಿಮ್ಮ ಅಮ್ಮನ ಕೈಲಿ ಮಾಡ್ಸ್ಕೊಂಡ್ಬಿಡಿರಿ. ಹ್ಞೂ, ಗಂಡಂಗೆ ಒಂದು ಲೋಟ ಕಾಫಿ ಮಾಡ್ಕೊಡೋ ಯೋಗ್ಯತೆ ಇಲ್ಲ, ಇವಳು ಆಡಬೇಕು. ಹ್ಞೂ,
ಅಮ್ಮ, ಆಫೀಸಿಗೆ ಲೇಟ್ ಆಗ್ತಾ ಇದೆ, ಅಟ್ಲೀಸ್ಟ್ ತಿಂಡಿ ಆದ್ರೂ ಮಾಡ್ಕೊಡಿ.
ಅಯ್ಯೋ, ನಿನ್ನ ಹೆಡ್ತಿಗೆ ನಾನು ಮಾಡೋ ಅಡುಗೆಲಿ ಉಪ್ಪಿದ್ರೆ ಖಾರ ಇರಲ್ವಂತೆ, ಖಾರ ಇದ್ರೆ ಉಪ್ಪಿರಲ್ವಂತೆ. <laughs> ಅವಳ ಕೆಲೆ ಮಾಡಿಸ್ಕೊ ತಿನ್ಕೋ, ಸರಿನೇ? ಹಲೋ ಹಲೋ, ಹ್ಞೂ ಬಂದೆ ಬಂದೆ ಬಂದೆ.
ಅಮ್ಮ ಅಮ್ಮ, ಅಯ್ಯೋ ನನ್ನ ಕರ್ಮ, ಇವರಿಬ್ರು ಜಗಳದ ಮಧ್ಯೆ ನಾನು ಉಪವಾಸ ಸಾಯ್ಬೇಕಲ್ಲಪ್ಪ. ಅಯ್ಯೋ, ಹಾ, ಇವತ್ತು ನಂಗೆ ನಾಗವೇಣಿ ಟಿಫನ್ನೇ ಗಟ್ಟಿ. ಛೇ.
ರೀ, ಎಲ್ಲಿಗೆ ಹೋಗ್ತಾ ಇದ್ದೀರಾ?
ಆ ಸ್ಮಶಾನಕ್ಕೆ ಬರ್ತೀಯಾ?
ನಾವಿಬ್ರು ಇಷ್ಟು ಜಗಳ ಆಡ್ತಾ ಇದೀವಿ, ನೀವು ಹಂಗೆ ನೋಡ್ಕೊಂಡು ಹೋಯ್ತಾ ಇದ್ದೀರಾ?
ದಿನ ಸಾಯೋರು ಗಳೋರು ಯಾರು? ನಿಮ್ ದಿನಾ ಜಗಳ ಇದ್ರ ಇದ್ರದ್ದು ಹೊಟ್ಟೆ ಹಸಿತಾರದು ನನಗೆ ಗೊತ್ತೈತೆ. ಬೆಳಿಗ್ಗೆ ಆದ್ರೆ ಸಾಕು, ಒಳ್ಳೆ ಬೀದಿ ನಾಯಿ ತರ ವ ವ ವ ಅಂತ ಕಚ್ಚಾಡ್ ಸಾಯ್ತೀರ.
ರೀ ರೀ ನಿಂತ್ಕೊಳ್ರಿ.
ಏ ಹೋಗೆ.
ಹೋಗ್ತೀರಾ? ರಾತ್ರಿ ಬರ್ತೀರಲ್ಲ, I love you ಅಂತ ಹೇಳ್ಕೊ ಬರ್ತೀರಲ್ಲ, ಅವಾಗ ಐತೆ, ಅವಾಗ ವಿಚಾರಿಸ್ಕೊತೀನಿ ನಿಮ್ಮನ್ನ. ಹೋಗಿ ಹೋಗಿ. ಹೇ ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಅಯ್ಯೋ, ಈ ಕೊರೋನಾ ಬಂದಾಗ್ಲಿಂದ ಗ್ರೂಪ್ ಮೀಟಿಂಗ್ಸೇ ಮಾಡೋಕ್ಕಾಯ್ತಿಲ್ಲ ಅಲ್ವೇ? ಅಯ್ಯೋ ಕತೆ ಕರ್ಮ ನೋಡಿ, ಕೊರೋನಾ ಬಂದು ಹೆಂಗೆ ಹೆಂಗೆ ಬಾಳ್ಗೆಡ್ಸ್ಬಿಡ್ತು ಜನಗಳ. ಅಯ್ಯೋ, ಇವ್ರದ್ದು ಪಾರ್ಲಿಮೆಂಟ್ ಮೀಟಿಂಗು ಮೀಟಿಂಗೇ ಮಾಡೋಕ್ಕಾನಿಲ್ವಂತೆ. ಏ ಸುನೀತಾ, ನಿಂಗೆ ವಿಷಯ ಗೊತ್ತೈತೀನಿ? ಆ ಗಾಬರಿ ಗೋಪಾಲ ಅವನೆಲ್ಲ, ಆ ಗೋಪಾಲನ ಹೆಂಡ್ತಿ ಅವನ ಯಾವನೋ ಯಾವಳನ್ನೋ ಕರ್ಕೊಂಡು ಓಡೊಂಟೋದ್ಲಂತೆ. ಹ್ಞೂ ಅತ್ತಾನೇ ಆಯ್ತು, ಅವಳಿಗೆ ಕಾಲೇಜಲ್ಲೇ ಅಪೇರಿತ್ತಂತೆ ಕಣೋ. ಅಯ್ಯೋ ಅದು ಸರಿ, ಯಾವ ಊತದಲ್ಲಿ ಯಾವ ಇರ್ತದೆ ಅಂತ ಹೆಂಗೆ ಹೇಳಕ್ಕಾದ್ದು ಈಗಿನ ಎಣ್ಣೆಕ್ಲ? ಅದುವೇ ಅಲ್ದಿರ ಈಗಿನ ಕಾಲದ ಎಣ್ಣೆಕ್ಲ ಹತ್ರ ಹುಷಾರಾಗಿರ್ಬೇಕು <laughs> ಅಲ್ವೇನೆ? ಅಯ್ಯೋ, ಅವನು ಯಾವನೋ ಗೋವಿಂದನ ಹೆಂಡ್ತಿ ಕರ್ಕೋಗೋದ್ ಬದಲಾಗಿ ಈ ಯಮುನಾದ್ರೂ ಕರ್ಕೋದೋದ್ರ ಅಲ್ವಾ, ಮನೇಲಿ ನೆಮ್ಮದಿನಾದ್ರೂ ಇರ್ತಿತ್ತು. ಅಯ್ಯೋ ಅಯ್ಯೋ, ಕಂಡೋರ್ ಮನೆ ವಿಷಯ ನಮ್ಗೆ ಯಾಕೆ ಬಿಡು, ಯಾಕೆ ಮಾತಾಡೋದು ನಾವು. ಸರಿ ಕಣೆ, ರೆಡಿ ಆಗ್ಬಿಟ್ಟು ಬರ್ತೀನಿ, ಹೋಗುಮ. ಹಾಂ ಹಾಂ ಅದೇ ಪಿಕ್ಚರು. ಹ್ಞೂ ಸರಿ ಸರಿ, ಇಡ್ತೀನಿ. ಅಲ್ಲ ಮಾವ, ಈ ಅಮ್ಮನ ಜೊತೆ ಇಷ್ಟು ವರ್ಷ ಅದು ಹೆಂಗೆ ಸಂಸಾರ ಮಾಡಿದ್ರಿ ನೀವು? ಮಾವ ಮಾವ ಮಾವ.
ಆ ಏನಮ್ಮ, ಏನಾರು ಹೇಳುದ್ಯಾ?
ಏನಿಲ್ಲ ಬಿಡಿ ಮಾವ, ನೀವು ಹತ್ತಿನ ಇನ್ನು ಜೋರಾಗಿ ಇಟ್ಕೊಳ್ಳಿ, ಇನ್ನು ನೂರು ವರ್ಷ ಸುಖವಾಗಿ ಬದುಕ್ಬೋದು.
<laughs>
ಹಾಂ, ನಾನು ನನ್ನ ಒಟಾರದ ಫ್ರೆಂಡ್ಸ್ ಜೊತೆ ಸಿನಿಮಾಗೆ ಹೋಗಿ ಬರ್ತೀನಿ, ಮನೆ ಕಡೆ ಹುಷಾರು. ನನಗೂ ಒಂದು ಟಿಕೆಟ್ ತಗೊಳ್ಳಿ ಅತ್ತೆ, ನಾನು ನಿಮ್ಮ ಜೊತೆ ಬರ್ತೀನಿ. ಸಿನಿಮಾ ನೋಡಿ ತುಂಬ ದಿನ ಆಗೋಗಿತ್ತು. ಹಾಂ, ಜೊತೆಲೆ ಹೋಗಿ ಬರವಾ? ಹಾಂ, ಅಯ್ಯೋ ನನ್ನ ಸೊಸೆ, ಸುಮ್ಮನೆ ದುಡ್ಡು ಯಾಕೆ ವೇಸ್ಟು? ಹಾಂ, ನಾನು ಸಿನಿಮಾ ನೋಡ್ಕೊ ಬರ್ತೀನಿ, ಸಿನಿಮಾ ನೋಡ್ಕೊ ಬಂದ್ಬಿಟ್ಟು ಕತೆ ಪೂರ್ತಿ ಹೇಳ್ತೀನಿ ಆಯ್ತೆ, ನಿಂಗೆ ಅರ್ಥ ಆಗೋಂಗೆ. ಹಾಂ, ನಾನು ಹೋಗಿ ಬರೋ ಅಷ್ಟರಲ್ಲಿ ಹಾಂ ಅಡುಗೆ ಎಲ್ಲ ಮಾಡಿಡು ಆಯ್ತಾ? ಪರವಾಗಿಲ್ಲ, ಹೋಗಿ ಬನ್ನಿ ಅತ್ತೆ. ಹಾಂ, ನೀವು ಹೋಗಿ ಬರೋ ಅಷ್ಟರಲ್ಲಿ ಅಡುಗೆ ಮಾಡ್ಕೊಂಡು ತಿಂದಿರ್ತೀನಿ, ರುಚಿ ಹೇಗಿರುತ್ತೆ ಅಂತ ನೀವು ಬಂದಾದ್ಮೇಲೆ ಹೇಳ್ತೀನಿ ಆಯ್ತಾ? ಹ್ಞೂ ಹ್ಞೂ
ಓಹೋ, ತುಂಬಾ ಈಟಲ್ಲವ್ರೆ, ಏನಾದ್ರೂ ಮಾಡ್ಬೇಕಲ್ಲ. ತಡಿ ತಡಿ ಚಿನ್ನ, ಯಾಕೆ ನಮ್ಮ ಅಮ್ಮನ ಜೊತೆ ಯಾವಾಗ್ಲೂ ಜಗಳ ಮಾಡ್ತೀಯಂತಲ್ಲ? ಹಾ ಚಿನ್ನ, ನಿಂಗೋಸ್ಕರ ಏನ್ ಮಾಡ್ಬೇಕು ಹೇಳು, ನಾನು ಅದನ್ನೆಲ್ಲ ಮಾಡ್ತೀನಿ. ತಾಜ್ ಮಹಲ್ ತಗೊಬಂದು ನಿನ್ ಕೈಯಲ್ಲಿ ಇಡ್ಬೇಕಾ ಹೇಳು, ಇಲ್ಲಾಂದ್ರೆ ನಿಂಗೋಸ್ಕರ ತಾಜ್ ಮಹಲ್ ಕಟ್ಲಾ ಅಥವಾ ತಾಜ್ ಹೋಟೆಲ್ ಕಟ್ಲಾ ಹೇಳು ಚಿನ್ನ, ಹೇಳು ಹೇಳು.
ಹ್ಞೂ ಹೀಗೆ ಚಿನ್ನ ಚಿನ್ನ ಅಂತ ಅನ್ಕೊಂಡು ನನ್ನ ತವ್ರ ಮನೆಯಿಂದ ತಂದಿರೋ ಒಡವೆ ಎಲ್ಲನೂ ತಗೊಂಡೋಗಿ ಅಡ ಇಟ್ಟಿದ್ಯಲ್ಲ, ಫಸ್ಟ್ ಅದು ಬುಡ್ಸ್ಕೊಬಂದು ಕೊಡು ಫಸ್ಟು. ನಂದು ನನ್ನ ಒಡವೆ ಎಲ್ಲ ತಂದ್ಕೊಡು ನನಗೆ ಫಸ್ಟು, ನನ್ನ ಒಡವೆಗಳು ನನಗೆ ಬೇಕು ಅಷ್ಟೇ. ಅದ್ಯಾವುದೋ ನಿನ್ನ ತಾಜ್ ಮಹಲು ಬೇಡ, ನಿನ್ನ ತಾಜ್ ಹೋಟ್ಲು ಬೇಡ, ಮೊದಲು ಅಡ ಇಟ್ಟಿರೋ ಒಡವೆ ಎಲ್ಲ ತಂದು ಕೊಡು ಫಸ್ಟು.
ಮಾತಾಡ್ತಿದ್ರೆ ಸಾಕು ನಮ್ಮ ಬುಡಕ್ಕೆ ಬರ್ತಾರೆ, ಹೆಂಗಾದ್ರೂ ಮಾಡಿ ಪಟಾಯಿಸ್ಕೋಬೇಕಲ್ಲ. ಹ್ಮ್ ಚಿನ್ನ, ಇವತ್ತು ನೀನು ಎಷ್ಟು ಮುದ್ದ ಕಾಣಿಸ್ತಿದಿ ಗೊತ್ತಾ? I love you ಕಣೆ.
ಬೆಳಗ್ಗೆ ಬೆಳಗ್ಗೆನೆ ಸ್ಮಶಾನಕ್ಕೆ ಹೋಗಿದ್ರಲ್ಲ, ನಿಮ್ಮ ಸಂಬಂಧಿಕರೆಲ್ಲ ಏನಂದ್ರು?
<laughs> ಒಬ್ರೇ ಯಾಕೆ ಬಂದಿದ್ದೀರಾ, ನೀವು ಹೆಂಡ್ತಿನ ಕರ್ಕೊ ಬರೋದಲ್ವಾ ಅಂತ ಅಂದ್ರು. ಚಿನ್ನ, I love you. <laughs> ಇವತ್ತೇನು ಲವ್ ಇಲ್ವಾ? ಹ್ಮ್
ಲವ್ವು ಇಲ್ಲ ಲೈಕು ಇಲ್ಲ, ಮುಚ್ಕೊಂಡು ಮಲ್ಕೋಬೇಕು.
ಸರಿ ಆಯ್ತು ಬಿಡು, ಇನ್ನೇನ್ ಮಾಡೋಕ್ಕಾಗುತ್ತೆ. ಹ್ಮ್ ಲಾಗೌಟ್ ಮಾಡ್ಕೋತೀನಿ.